ಮೈಸೂರು ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳ ಬಗ್ಗೆ ಪರಿಶೀಲನೆಯನ್ನು ಇಟ್ಕೊಂಡಿದ್ದೇವೆ. ಮೈಸೂರಿನಲ್ಲಿ ಇದು ಎರಡನೇ ಸಭೆ ನಾನು ಮಾಡ್ತಾ ಇರೋದು. ಈಗ ನಾಲ್ಕೈದು ತಿಂಗಳ ಹಿಂದೆ ಒಂದು ಸುತ್ತು ಸಭೆ ಮಾಡಿ ಇವತ್ತು ಎರಡನೇ ಸಭೆಯನ್ನು ಮಾಡ್ತಾ ಇದ್ದೇನೆ. ಕಂದಾಯ ಇಲಾಖೆಯಲ್ಲಿ ರೈತರಿಂದ ಹಿಡಿದು ಜನಸಾಮಾನ್ಯರ ತುಂಬ ಕೆಲಸ ಕಾರ್ಯಗಳಿಗೆ ಕಂದಾಯ ಇಲಾಖೆ ಮೇಲೆ ಅವಲಂಬಿತರಾಗಿದ್ದಾರೆ. ಅದರಲ್ಲಿ ಕೆಲವು ಕೆಲಸಗಳು ಆಗ್ತವೆ, ಆದರೆ ಕೆಲವು ಕೆಲಸಗಳು ಬಹಳ ವಿಳಂಬ ಆಗುವಂಥದ್ದು ನಮಗೆಲ್ಲರಿಗೂ ಗೊತ್ತಿರೋದೆ, ನಾವು ಅದನ್ನು ಅಲ್ಲಗೆಳಿಲಿಕ್ಕೂ ಸಾಧ್ಯ ಇಲ್ಲ. ಎಷ್ಟೋ ಬಾರಿ ನಾನು ಯಾವುದೇ ಜಿಲ್ಲೆಗೆ ಹೋದರೂ ಕೂಡ ಅಥವಾ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಎಲ್ಲೇ ಕಾಲಿಟ್ಟರೂ ಕೂಡ ಕಂದಾಯ ಇಲಾಖೆಯಲ್ಲಿ ಬಾಕಿ ಇರ್ತಕ್ಕಂತಹ ಅದು ಪಾಣಿ ವಿಚಾರ ಇರ್ಬೋದು, ಖಾತೆ ವಿಚಾರ ಇರ್ಬೋದು, ಅಥವಾ ಸರ್ವೆ ವಿಚಾರ, ಇವುಗಳು ಜನ ಭಾಳ ವರ್ಷಗಳಿಂದ ಬಾಕಿ ಉಳಿದು ಇವತ್ತು ಜನ ಎಷ್ಟು ಮಟ್ಟಿಗೆ ಅಂದರೆ ಅವರ ದೈನಂದಿನ ಕಸುಬನ್ನು ಬಿಟ್ಟು ನಮ್ಮ ಕಚೇರಿಗಳಿಗೆ ಸುತ್ತುವಂತಹದ್ದೇ ಒಂದು ಕಸುಬಾಗುವಷ್ಟು ಮಟ್ಟಿಗೆ ಕೆಲವರಿಗೆ ನಮ್ಮ ಇಲಾಖೆಯಿಂದ ತೊಂದರೆ ಆಗ್ತಾ ಇದೆ. ಎಲ್ಲರಿಗೂ ಅಂತ ಹೇಳೋದಿಲ್ಲ ನಾನು, ಯಾಕಂದರೆ ಕೆಲವು ಕೆಲಸಗಳು ಆಗ್ತವೆ, ಬಟ್ ಆದರೆ ಕೆಲವು ಕೆಲಸಗಳು ಭಾಳ ವಿಳಂಬ ಆಗ್ತಾ ಇರೋದನ್ನು ಮುಖ್ಯಮಂತ್ರಿಗಳು ಕೂಡ ಗಮನಿಸಿ ನನಗೆ ಸೂಚನೆ ಕೊಟ್ಟಿದ್ದಾರೆ. ನನಗೂ ಗೊತ್ತಿದೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರೋರು ಎಲ್ಲರಿಗೂ ಕೂಡ ಇದು ಗೊತ್ತಿರುವಂಥ ವಿಷಯ. ಹಾಗಾಗಿ ಇವುಗಳನ್ನು ಸರಿದಾರಿಗೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನನ್ನ ಈಗ ಆಲ್ರೆಡಿ ನಾನೊಂದು ಇಪ್ಪತ್ತಾರು ಇಪ್ಪತ್ತೇಳು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಕಂದಾಯ ಇಲಾಖೆ ಸಮಸ್ಯೆಗಳನ್ನು ಆಳವಾಗಿ ಗಮನಿಸಿದ್ದೇನೆ. ಇದರಲ್ಲಿ ಶೇಕಡ ಎಪ್ಪತ್ತರಷ್ಟು ನಾವು ಸರಿ ಮಾಡಬಹುದಾದಂಥವೇ ಇದ್ದಾವೆ. ಒಂದು ಶೇಕಡ ಮೂವತ್ತರಷ್ಟು ಸಮಸ್ಯೆಗಳಿಗೆ ಮೂಲ ದಾಖಲೆ ಇಲ್ಲ, ಕಳೆದು ಹೋಗಿದೆ, ಅಥವಾ ಅವರವರ ನಡುವೆ ವ್ಯಾಜ್ಯ ಇರ್ತದೆ ಅಂತ ಒಂದು ಶೇಕಡ ಮೂವತ್ತರಷ್ಟು ಪ್ರಕರಣಗಳು ಬಹಳ ಜಟಿಲ ಆದರೆ ಶೇಕಡ ಎಪ್ಪತ್ತರಷ್ಟು ಸಾಲ್ವ್ ಮಾಡುವಂಥದ್ದು ಇದೆ. ಅದನ್ನು ನಾವೀಗ ಅಭಿಯಾನ ಮಾದರಿಯಲ್ಲಿ ತೆಗೆದುಕೊಂಡು ಪರಿಹರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮ ತಹಶೀಲ್ದಾರ್ ಕೋರ್ಟಲ್ಲಿ, ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ಸುಮಾರು ರೆವಿನ್ಯೂ ಕೇಸುಗಳು ವರ್ಷಾನು ವರ್ಷಗಳಿಂದ ಬಾಕಿ ಇದೆ. ಎ ಸಿ ಕೋರ್ಟ್ದು ಉದಾಹರಣೆ ತಗೊಂಡ್ರೆ ಆರು ತಿಂಗಳ ಒಳಗಡೆ ಎ ಸಿ ಕೋರ್ಟಲ್ಲಿ ಕೇಸು ಇತ್ಯರ್ಥ ಆಗಬೇಕು ಅಂತ ಕಾನೂನು ಹೇಳುತ್ತೆ. ಆದರೆ ಸುಮಾರು ಅರವತ್ತು ಸಾವಿರ ಪ್ರಕರಣಗಳು ಒಂದು ವರ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದ್ದಂಥದ್ದನ್ನು ನಮ್ಮ ಸರ್ಕಾರ ಬಂದಾಗ ನಾವು ಗಮನಿಸಿದ್ದೇವೆ. ಹಿಂದೆ ಇದ್ದವರು ಇವುಗಳನ್ನ ಟೈಮ್ಗೆ ಡಿಸ್ಪೋಸ್ ಮಾಡುವಂಥ ಕೆಲಸ ಮಾಡಲಿಲ್ಲ. ಅದನ್ನೇ ಒಂದು ಸವಾಲಾಗಿ ತೆಗೆದುಕೊಂಡು ಕಳೆದ ಐದು ತಿಂಗಳಿಂದ ಬಾಕಿ ಉಳಿದಿರೋ ಕೇಸುಗಳನ್ನು ಇತ್ಯರ್ಥ ಮಾಡುವ ಒಂದು ಅಭಿಯಾನವನ್ನು ನಡೆಸಿ ಅರವತ್ತು ಸಾವಿರ ಒಂದು ವರ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದ್ದಂಥ ಎ ಸಿ ಕೋರ್ಟ್ ಕೇಸುಗಳಲ್ಲಿ ಮೂವತ್ತ್ಮೂರು ಸಾವಿರ ಪ್ರಕರಣಗಳನ್ನು ಈಗ ಕಳೆದ ನಾಲ್ಕು ತಿಂಗಳಲ್ಲಿ ಇತ್ಯರ್ಥ ಮಾಡಿದ್ದೇವೆ.